ಎಲ್ಲರಿಗೂ ನಮಸ್ಕಾರ. ಕಾಯಿ ಹಾಲಿಂದ ಈ ಎಣ್ಗಾಯಿ ಬದನೆಕಾಯನ್ನು ಮಾಡೋಣ. ಈ ಥರ ಪಲ್ಯ ಮಾಡಿದರೆ ಇಷ್ಟಪಡದೇ ಇರೋರೇ ಇಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ಟೇಸ್ಟಾಗಿ ರುಚಿಯಾಗಿ ಬಂದಿತ್ತು. ತಡ ಮಾಡದೆ ಈ ರೆಸಿಪಿಯನ್ನು ಮಾಡೋಣ. ಸ್ವಲ್ಪ ಶೇಂಗಾಕಾಳನ್ನು ಹುರ್ಕೊಳ್ಳಿ. ಸ್ವಲ್ಪನೇ ಸ್ವಲ್ಪ, ಒಂದು ಟೀ ಸ್ಪೂನಷ್ಟಾದರೆ ಸಾಕಾಗುತ್ತೆ, ಜಾಸ್ತಿ ಹಾಕೋದು ಬೇಡ. ಸ್ವಲ್ಪ ಶೇಂಗಾಕಾಳು, ಸ್ವಲ್ಪ ಎಳ್ಳು, ಬಿಳಿ ಎಳ್ಳನ್ನು ಕೂಡ ಹುರ್ಕೊಳ್ತಾ ಇದ್ದೀನಿ. ಈ ಥರ ಎಳ್ಳು ಶೇಂಗಾಕಾಳಾದ ನಂತರ ಟೊಮೆಟೊ ಕೂಡ ಹುರ್ಕೊಳ್ಳಿ. ಸ್ವಲ್ಪ ಬೇಕಿದ್ದರೆ ಇದರೊಟ್ಟಿಗೆ ಹುಣಸೆ ಹಣ್ಣನ್ನು ಕೂಡ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಬದನೆಕಾಯಿನ ಈ ಥರ ಕಟ್ ಮಾಡ್ಕೊಳ್ಳಿ. ಈ ಥರ ತುಂಬಿರುತ್ತಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಕೈ ಹಿಡ್ಕೊಳ್ಳೋಕೆ ಬರಬೇಕದು, ಆ ಥರ ಕಟ್ ಮಾಡ್ಕೊಳ್ಳಿ. ಸೆಂಟರ್ ಈ ಥರ ಕಟ್ ಮಾಡಿ ನೋಡ್ಕೊಳ್ಳಿ, ಹುಳಗಳ ಏನಾದರೂ ಇರಬಹುದು. ಈ ಥರ ಸೆಂಟರ್ ಕಟ್ ಮಾಡಿ ಹಿಂದೆ ಹಿಡ್ಕೊಳ್ಳೋದಕ್ಕೆ ಸ್ವಲ್ಪ ತುಂಬಿರಬೇಕದು, ಆ ಥರ ಕಟ್ ಮಾಡಿ. ಉಪ್ಪು ಹಾಕಿರುವಂಥ ನೀರಲ್ಲಿ ಹಾಕಿದ್ದೀನಿ ನಾನು ಅದನ್ನು. ಇವಾಗ ಹುರಿದಂತಹ ಶೇಂಗಾಕಾಳು ಮತ್ತು ಎಳ್ಳು, ಇದಕ್ಕೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ಳಿ. ತುಂಬ ಫೈನಾಗಿ ರುಬ್ಕೊಳ್ಳೋದಕ್ಕೆ ಹೋಗಬೇಡಿ ನೀವು, ಸ್ವಲ್ಪ ತರಿ ತರಿ ಇದ್ದರೆ ಚೆನ್ನಾಗಿರುತ್ತೆ ಇದು. ಇವಾಗ ಟೊಮೆಟೊ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ಟೊಮೆಟೊ ಹುರಿದಂಥದ್ದಿತ್ತಲ್ಲ, ಆ ಸಿಪ್ಪೆಯನ್ನು ತೆಗೆದು ಅದಕ್ಕೇ ಆ ಪುಡಿಯನ್ನು ಸೇರಿಸ್ತಾ ಇದ್ದೀನಿ, ಶೇಂಗಾ ಪುಡಿಯನ್ನು. ಈ ಥರ ಅದನ್ನು ಹಾಕ್ಕೊಳ್ಳಿ. ಇದಕ್ಕೇ ಉಪ್ಪು ಖಾರ ಎಲ್ಲ ಹಾಕ್ಕೊಳ್ಳಿ. ಹಸಿಕಾಯಿ ಇದೆ ನೋಡಿ, ಈ ಹಸಿಕಾಯನ್ನು ಮಿಕ್ಸರ್ ಮಾಡ್ಕೋಬೇಕು. ಯಾವ ಥರ ಅಂದರೆ ತುಂಬ ಫೈನಾಗಿ ಮಾಡ್ಕೋಬೇಕಾಗುತ್ತೆ. ಇವಾಗಲೇ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ, ಒಂದು ಟೀ ಸ್ಪೂನಷ್ಟು ಉಪ್ಪು ಮತ್ತು ಅರಿಶಿಣ ಪುಡಿ, ಖಾರದ ಪುಡಿ, ಮಸಾಲ, ಕೊತ್ತಂಬರಿ, ಇದಕ್ಕೆಲ್ಲವನ್ನು ಕೂಡ ಇವಾಗಲೇ ಟೊಮೆಟೊ ಜೊತೆಗೇ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಸಾಂಬಾರು ಮಸಾಲ ಸೇರಿಸ್ತಾ ಇದ್ದೀನಿ. ಬೇಕಿದ್ದರೆ ಗರಂ ಮಸಾಲವನ್ನು ಕೂಡ ನೀವು ಹಾಕ್ಕೋಬಹುದು. ಎಲ್ಲವನ್ನು ಹಾಕಿ ಚೆನ್ನಾಗಿ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕೈಯಿಂದಲೇ ಆ ಪೀಸ್ಗಳು ಇರಬಾರ್ದು ಟೊಮೆಟೊದ್ದು, ಅದು ಕೂಡ ಅದರೊಟ್ಟಿಗೆ ಪೇಸ್ಟ್ ಆಗಬೇಕು. ಆ ಥರ ಚೆನ್ನಾಗಿ ಒಂದು ಸಲ ಮಿಕ್ಸ್ ಕೊಟ್ಕೊಳ್ಳಿ. ಇದಕ್ಕೇ ಫೈನಾಗಿ ರುಬ್ಬಿರುವಂಥ ಕಾಯಿ ಹಾಲನ್ನು ಸೇರಿಸ್ತಾ ಇದ್ದೀನಿ, ಹಸಿ ಹಾಲು. ಇದೇ ಇದ್ರ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್. ಟೇಸ್ಟ್ ಇನ್ಕ್ರೀಸ್ ಆಗಬೇಕು, ತುಂಬ ರುಚಿಯಾಗಿರಬೇಕು ಅಂದರೆ ಕಾಯಿ ಹಾಲನ್ನು ಹಾಕ್ಕೊಳ್ಳಿ ಈ ಥರ. ಇದನ್ನು ಇದರೊಟ್ಟಿಗೆ ಹಾಕಿ ಇವಾಗಲೇ ಚೆನ್ನಾಗಿ ಕಲಿಸ್ಕೊಂಡು ಸೆಂಟರ್ ಆ ಥರ ತುಂಬ್ಕೊಳ್ಳಿ. ಪ್ರತಿಯೊಂದಕ್ಕೂ ಕೂಡ ಅದರ ಸೆಂಟರ್ ಅದನ್ನು ಮಸಾಲವನ್ನು ಹಾಕಿ ತುಂಬ್ಕೊಳ್ಳಿ. ಚೆನ್ನಾಗಿ ತುಂಬಿ ಅದರೊಳಗೆ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಮಾಡಿರ್ತೀರ ಒಣ ಕೊಬ್ಬರಿ ಹಾಕಿಬಿಟ್ಟು ಹಸಿ ಕಾಯಿ ಹಾಲನ್ನು ಹಾಕಿ ಕೂಡ ಮಾಡಿ. ಪ್ರತಿಯೊಂದನ್ನು ಕೂಡ ಈ ಥರ ತುಂಬಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಬಿಸಿ ಮಾಡಲು ಇಡ್ತಾ ಇದ್ದೀನಿ. ಬದನೆಕಾಯಿಗಳನ್ನು ಹೋಳುಗಳನ್ನಾದ್ರಾಗಿ ಮಾಡಬಹುದು ನೀವು, ಹೋಳುಗಳಿಂದ ಈ ಪಲ್ಯ ಮಾಡಬಹುದು. ಇವಾಗ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂದ ತಕ್ಷಣವೇ ಜೀರಿಗೆ ಸೇರಿಸ್ತಾ ಇದ್ದೀನಿ. ನಂತರ ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿ ಸ್ವಲ್ಪ ಕೆಂಪಾಗಬೇಕು, ಆ ಥರ ಫ್ರೈ ಮಾಡ್ಕೊಳ್ಳಿ. ಅವು ಚಟಪಟ ಅನ್ನಲೇಬೇಕಾಗುತ್ತೆ. ಆನಂತರ ಈರುಳ್ಳಿ ಹಾಕ್ತಾಯಿದ್ದೀನಿ, ನೋಡ್ಬೋದು. ಸ್ವಲ್ಪ ಫ್ರೈ ಆದ ತಕ್ಷಣವೇ ಕರಿಬೇವನ್ನು ಹಾಕ್ಕೊಳ್ಳಿ. ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಇವಾಗ ತುಂಬಿಟ್ಟಂತಹ ಬದನೆಕಾಯಿನ ಒಂದೊಂದಾಗಿಯೇ ಆ ಎಣ್ಣೆಯಲ್ಲಿ ಹಾಕೋಣ. ನೀರು ಹಾಕೋದಕ್ಕೇ ಹೋಗಬೇಡಿ, ಲಾಸ್ಟ್ಗೆ ಸ್ವಲ್ಪ ನೀರು ಹಾಕೊಳ್ಳೋಣ ಅಷ್ಟೇ. ಮೊದಲಿಗೆ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ಕೆಲವೊಬ್ಬರು ಎಣ್ಣೆಯಲ್ಲೇ ಬದನೆಕಾಯಿನ ಕರಿದ್ಬಿಟ್ಟು ನಂತರ ಮಾಡ್ತಾರೆ, ಹಾಗೂ ಕೂಡ ಮಾಡಬಹುದು. ಈ ಎಣ್ಣೆಯಲ್ಲೇ ಇವನು ಈ ಥರ ಮಸಾಲ ತುಂಬಿದಂಥ ಬದನೆಕಾಯಿನ ಒಂದು ಸಲ ಈ ಥರ ಫ್ರೈ ಮಾಡಿ ಮಾಡ್ಕೊಳ್ಳಿ, ಇವು ಕೂಡ ತುಂಬ ರುಚಿಯಾಗಿ ಬರ್ತವೆ. ಯಾವ ಥರ ಅಂದರೆ ಅದ್ರ ಸ್ಕಿನ್ ಎಲ್ಲ ಸ್ಮೂತ್ ಥರ ಕಾಣಿಸ್ಬೇಕು ನಿಮ್ಗೆ, ಆ ಥರ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಕ್ಕೇ ಎಣ್ಣೆಗಾಯಿ ಬದನೆಕಾಯಿ ಅಂತ ಕರೆಯೋದು ಇದಕ್ಕೆ, ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕೇ, ನೀರು ಹಾಕ್ದಲೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತಲ್ವ. ಒಂದು 5ರಿಂದ 10 ನಿಮಿಷ ತೊಗೊಳುತ್ತೆ ಇದು ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲಾದರೂ ಟೂರ್ಗೆ ಹೋದಾಗ ಫಂಕ್ಷನ್ಗಳಿಗೆ ತುಂಬ ಚೆನ್ನಾಗಿ ಬರುತ್ತೆ ಇದು. ಬಾಯಿ ಕೆಟ್ಟಿದೆ ಅಂದಾಗೂ ಕೂಡ ಸೂಪರಾಗಿ ಬರುತ್ತೆ. ಉಳಿದಂಥ ಮಸಾಲವನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅನ್ನದ ಜೊತೆಗೆ ಒನ್ಲಿ ಸಾಂಬಾರು ಬೇಡ, ಏನೂ ಬೇಡ, ಇದು ಒಂದು ಈ ಗ್ರೇವಿ ಹಚ್ಕೊಂಡು ಒಂದು ಬದನೆಕಾಯಿ ಹಚ್ಕೊಂಡ್ರೆ ಸಾಕಷ್ಟೇ. ಅನ್ನ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಕೂಡ ಒಂದು ಒಳ್ಳೆ ಸೂಪರಾಗಿರುವಂಥ ಗ್ರೇವಿ ನಿಮಗೆ ಸಿಗುತ್ತೆ. ಇವಾಗ ನೋಡಿ, ಆ ಮಸಾಲೆ ಹಾಕಿದ ನಂತರ ಸ್ವಲ್ಪ ಫ್ರೈ ಮಾಡಿ ಆ ನಂತರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೊಳ್ಳಿ. ಅತಿಯಾಗಿ ನೀರು ಮಾಡೋದಕ್ಕೆ ಹೋಗಬೇಡಿ, ಈ ಥರ ಗಟ್ಟಿ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಇದು. ಆನಂತರ ಸ್ವಲ್ಪ ಎಣ್ಣೆ ಬರಬೇಕು, ಆ ಥರ ಮೀಡಿಯಮ್ ಇದರಲ್ಲಿಟ್ಟು ಸ್ವಲ್ಪ ಬೇಯಿಸ್ಕೊಳ್ಳಿ ಅಷ್ಟೇ. ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ, ಮೊದಲೇ ಎಲ್ಲ ಫ್ರೈ ಆಗಿರುತ್ತೆ ಅದು. ಇಷ್ಟಾದರೆ ಸಾಕು, ಕೈಯೆಲ್ಲ ಘಮ ಘಮ ಅಂತ ಇರುತ್ತೆ, ಅಷ್ಟೊಂದು ಟೇಸ್ಟಾಗಿ ಬರುತ್ತೆ. ಇದಕ್ಕೆ ಮಸಾಲ ಸಾಂಬಾರು ಆದರೂ ಓಕೆ, ಅಥವಾ ಗರಂ ಮಸಾಲ ಆದರೂ ನಡೆಯುತ್ತೆ.